ಆಸ್ಪತ್ರೆ ತಕೋನೆ.
ಎಲ್ರಿಗೂ ನಮಸ್ತೆ. ನಾನು ನವೀನ, ಸೊಕ್ಕೆ ಗ್ರಾಮ ಪಂಚಾಯತಿಯ ಸೊಕ್ಕೆ ಗ್ರಾಮಸ್ಥರಿಗೆ ಈ ವಿಚಾರ, ಅದರಲ್ಲೂ ಕೂಡ ಏನು ಅಂಬೇಡ್ಕರ್ ಕಾಲೋನಿ ಅಂತ ಏನಿದೆ ಆ ಭಾಗದ ಜನಗಳಿಗೆ ಈ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಇಲ್ಲಿ ಒಬ್ಬರು ನಾವು ನೋಡ್ದು, ಒಂದು ನಿಮಿಷ, ಈ ಕಾಲು ಏನಾಗಿದೆ ಅಂತ ಹೇಳ್ಬೋದಾ?
ನಾನು ಆಸ್ಪತ್ರೆ ತಕೋನೆ. ಇದೇ ಒಂದು ಗುಳ್ಳೆದ್ದು ಈ ರೀತಿ ಆಗಿತ್ತು. ಆಸ್ಪತ್ರೆ ಗೀಸ್ಪತ್ರೆ
ನೋಡಿದ್ರಲ್ಲ, ನೀವು ಆಸ್ಪತ್ರೆಗೆ ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಶಿವಮೊಗ್ಗ.
ಶಿವಮೊಗ್ಗ.
ಅಲ್ಲಿ ಹೋಗಿ 2-3 ತಿಂಗಳು ಇರೋದು ನಾನು ಇದ್ದು, ಆಮೇಲೆ ಅಲ್ಲಿಂದ ಬಂದು ಅಜ್ಜಂಪುರ.
ಈ ವಿಚಾರಕ್ಕೆ ನಾನು ವಿಡಿಯೋ ಮಾಡ್ತಾ ಇರೋದೇನಪ್ಪ ಅಂದರೆ,
ಆಮೇಲೆ ಹೇಳಿದ್ರು ನಿಮ್ ವೈದ್ಯರು ಯಾರಿದಾರೋ.
ಇದು ಏನಾಗಿದೆ, ಇವರಿಗೆ ಒಂದು ಕಲ್ಲೆಡವಿ ಈ ಥರ ಗಾಯ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಅವರು ದೂರದ ಅಜ್ಜಂಪುರಕ್ಕೆ ಹೋಗಿ ಟ್ರೀಟ್ಮೆಂಟ್ ಅಂತ ಇದ್ರು. ಅವಾಗ ಅನಿಸ್ತು, ಇಲ್ಲ ಇಲ್ಲಿ ಜನಗಳಿಗಿದು ತೀವ್ರವಾಗಿ ತೊಂದರೆ ಆಗ್ತಾ ಇದೆ, ಇಲ್ಲಿ ಆಸ್ಪತ್ರೆ ಇದೆ, ಆ ಆಸ್ಪತ್ರೆಯ ಫೆಸಿಲಿಟಿಗಳು ಇವ್ರಿಗೆ ಸಿಗ್ತಾ ಇಲ್ಲ ಅಂತ. ಅದಕ್ಕೆ ನಾವು ಗುರುವಾರ ಬೆಳಗಿನ ಜಾವ 10:30 ಗುರುವಾರ ಬೆಳಗಿನ ಜಾವ 10:30ಗೆ ಒಂದು ಮೆಡಿಕಲ್ ಕ್ಯಾಂಪ್ ಟೈಪು ಇಲ್ಲೇ ಹಾಕ್ತಾರೆ. ಇಲ್ಲೇ ನರ್ಸು ಸಿಸ್ಟ್ರು ಅಣ್ಣ ಇಲ್ಲೇ ಇಲ್ಲೇ ಎಲ್ಲರೂ ಬರಬೇಕು.
ಇಲ್ಲೇ ಕಾನೂನಿಗೆ ಹಾಕ್ತಾರ? ಹಾಂ ಹಾಂ
10:30ಗೆ ನೀವು ಕೆಲ್ಸಕ್ಕೆ ಹೋಗ್ಬೋದು, ಪಾಪ ಇವತ್ತು ಬ್ಯುಸಿ ಕೆಲ್ಸಗಳಿದಾವೆ, ನೀವು ದಿನಗೂಲಿ ಹೋಗೋಂಥದ್ದಿದೆ. ಆದರೆ ಎಲ್ಲರೂ ಕೂಡ 10:30ಗೆ ನೀವೆಲ್ರಿಗೂ ಹೇಳ್ಕೊಳ್ರಿ.
ಹಾಂ
ಇಲ್ಲೇ ಸಭಾಭವನ ಇದೆಯಲ್ಲ, ಅಂಬೇಡ್ಕರ್ ಸಭಾಭವನ ಇದೆಯಲ್ಲ, ಅಲ್ಲೇ ಒಂದು ಕ್ಯಾಂಪ್ ಮಾಡ್ಬಿಡೋಣ.
ಹಾಂ ಹಾಂ ಹಾಂ
ಅವರೆಲ್ಲರೂ ಬರ್ತಾರೆ ಸಿಸ್ಟ್ರುಗಳು.
ಹಾಂ
ನೀವು BP, sugar, ಗಾಯಕ್ಕೆ ಔಷಧಿ, ಇನ್ನೊಂದು ಮತ್ತೊಂದು ಎಲ್ಲದುವೆ.
ಸರಿ ಸರಿ, ಆಯ್ತು ತಳಪ್ಪ.
ನೀವು
ನೀನು ಒಂದ್ ದಿವ್ಸ ರಜಾ ಮಾಡ್ರೆ ಪರವಾಗಿಲ್ಲ ತಗೋ, ಏನಾಗಲ್ಲ.
ಆಗ್ಬೋದಾ?
ನೀನು ಒಳ್ಳೇದ್ ಮಾಡ್ತೀಯ ಅಂದ್ರೆ ನೀನು ಒಂದ್ ದಿವ್ಸ ರಜಾ ಮಾಡ್ರೆ ಪರವಾಗಿಲ್ಲ, ಏನಾಗಲ್ಲ.
ಇಲ್ಲ ಅಣ್ಣ, ಇದು ನಿಮಗೆ ಆಸ್ಪತ್ರೆ ಇಲ್ಲಿದೆ.
ಅಲ್ಲ, ಒಳ್ಳೆ ಕೆಲಸ ಮಾಡಕ್ಕೆ ಈಗ ಒಂದ್ ದಿವ್ಸ, ಅಯ್ಯೋ, ಒಂದ್ ದಿವ್ಸ ರಜಾ ಮಾಡ್ರೆ ಪರವಾಗಿಲ್ಲ ತಗೋ, ಬರೋಣ.
ಓಕೆ, ಏನಾದರೂ ಆಯ್ತಾ?
ಇಂಥ ಒಂದು 10 ಹುಡುಗರು ಇದ್ರು ಸಾಕು.
ಆಗ್ಬೋದಾ?
ಆಗ್ಬೋದು.
ಈಗ ಎಲ್ರಿಗೂ ಹೇಳಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ನಾನು, ಇದನ್ನು ಕಳಿಸ್ತೀನಿ.
ಹಾ,
ಆದಷ್ಟು ಎಲ್ಲರೂ ಕೂಡ ಮನೆ ಮನೆಗೂ ಹೋಗಿ ಹೇಳ್ತಾ ಇದ್ದೀವಿ, ಎಲ್ಲರೂ ಬನ್ನಿ. ನಿಮಗೆ ಬುಧವಾರ ಬರ್ತಾರೆ, ಬುಧವಾರ ಬಂದು ಗಾಯದ್ ನೋಡ್ತಾರೆ, ಗುರುವಾರ ಕ್ಯಾಂಪಲ್ಲೂ ಕೂಡ ಇರು. ಒಂದು ನಿಮಿಷ,
ಬರೋದೇ ಒಳ್ಳೇದು ಅಂತ.
ಒಂದು ನಿಮಿಷ, ಒಂದು ನಿಮಿಷ. ನಿಮ್ದು ಯಾವ ಮನೆ?
ನಮ್ದು ಅಲ್ಲಿ.
ಹಾಂ, ಗುರುವಾರ ನಿಮಗೆ ಅರ್ಥ ಆಗುತ್ತಲ್ವಾ ಹೇಳಿದ್ರೆ, ಮೆಡಿಕಲ್ ಕ್ಯಾಂಪ್ ಇದೆ ಇಲ್ಲಿ. ಸಿಸ್ಟ್ರು ಬಂದು ಚೆಕಪ್ ಮಾಡ್ತಾರೆ, BP, sugar, ಬೇರೆ ಬೇರೆ ಏನೇನು ವ್ಯವಸ್ಥೆಗಳು ಬೇಕು, ಯಾರ್ಯಾರಿಗೆ ಏನೇನು ಕಾಯಿಲೆ ಆಗಲಿ ಅಥವಾ ಅದನ್ನೆಲ್ಲ ಚೆಕ್ ಮಾಡ್ತಾರೆ. ಶುಗರ್ ಟೆಸ್ಟ್ ಆಗಿರ್ಬೋದು, BP test ಆಗಿರ್ಬೋದು, ಅಥವಾ ಯಾರಿಗೆ ಇನ್ನೇನು ಎಕ್ಸ್ಟ್ರಾ ಫೆಸಿಲಿಟಿ ಬೇಕೋ ಅದಕ್ಕೆಲ್ಲ ಕೂಡ ಡಯಾಗ್ನೋಸಿಸ್ ಮಾಡಿಕೊಡ್ತಾರೆ. ಆದಷ್ಟು ನೀವೆಲ್ಲರೂ ಗುರುವಾರ 10:30ಗೆ ಇಲ್ಲಿರ್ರಿ ಅಂತ ಎಲ್ರಿಗೂ ಹೇಳ್ತೀರಾ?
ಹ್ಮ್.
ಹೇಳ್ತೀರಾ? ನಾವು ಈ ವಿಡಿಯೋ ಮುಖಾಂತರ ತಿಳಿಸ್ತೀವಿ. ಆಗ್ಬೋದಾ? ಗೊತ್ತಾಯ್ತಮ್ಮ?
ಹೇಳಿದ್ರ ಗೊತ್ತ.
ಏನು ಹೇಳ್ರಿ?
ಏನು ಇಲ್ಲಿಗೆ ಬರ್ತಾರೆ.
ಇಲ್ಲೇ ಬರ್ತಾರೆ, ಇಲ್ಲೇ ಸಭಾಭವನದಲ್ಲಿ ಡಾಕ್ಟರ್ ಬಂದು ಚೆಕ್ ಮಾಡ್ತಾರೆ. ಎಲ್ಲರೂ ಅವತ್ತು ಕೆಲ್ಸಕ್ಕೆ ಹೋಗೋದು ಇರುತ್ತೆ, ಇಲ್ಲ ಅಂತಲ್ಲ, ಆದರೆ ಕೆಲ್ಸಕ್ಕೆ ಹೋಗದಂಗೆ ಅದನ್ನು ಚೆಕ್ ಮಾಡಿಸ್ಕೊಳ್ರಿ. BP, sugar, ಬೇರೆ ಬೇರೆ. ಅಣ್ಣ, ಗುರುವಾರ ಬೆಳಗ್ಗೆ 10 ಗಂಟೆಗೆ, 10, 10:30 ಅಷ್ಟೊತ್ತಿಗೆ ಇಲ್ಲಿ ಮೆಡಿಕಲ್ ಚೆಕಪ್ ಇರುತ್ತೆ. ನಿಮಗೆ BP ಇದೆಯಾ, ಶುಗರ್ ಇದೆಯಾ, ಅಥವಾ ಇನ್ನೇನು ಫೆಸಿಲಿಟಿಗಳು ಬೇಕು, ಗಾಯ ಆಗಿದೆ ನೋಡ್ರಿ, ಅಲ್ಲಿ ಗಾಯ ಆಗಿದೆ ಒಂದು ಹೆಚ್ಚು ಕಮ್ಮಿ 5 ತಿಂಗಳಿಂದ ವಯ್ಯ ಸತತವಾಗಿ ಯಾರು ಹೇಳಿಲ್ಲ.
5 ತಿಂಗಳ ಆತು.
ಆ ವಯ್ಯ ಅಜ್ಜಂಪುರಕ್ಕೆ ಪಾಪ ಹೋಗ್ತೈತಿ, ಶಿವಮೊಗ್ಗದಾಗ ತೋರಿಸ್ತೈತಿ. ಇಲ್ಲೇ ಫೆಸಿಲಿಟಿಗಳು ಇರ್ತವೆ. ಅವರಿಗೆ ಆಯಿಂಟ್ಮೆಂಟ್ ಹಚ್ಕೊಳಕ್ಕೆ ಆಯಿಂಟ್ಮೆಂಟ್ ಬೇಕು ಅಥವಾ ಇನ್ನೇನು ಬೇಕು ಅದೆಲ್ಲ ಇಲ್ಲಿ ಸಿಗುತ್ತೆ. ಪ್ರಾಥಮಿಕ ಆರೋಗ್ಯ ಕೇಂದ್ರ, ಚಿಕಿತ್ಸಾ ಕೇಂದ್ರ ಏನಿರುತ್ತೆ ಅಲ್ಲಿಗೆ ಹೋಗ್ಬೇಕಾಗಿಲ್ಲ. ಇಲ್ಲೇ ಒಂದು ಕ್ಲಿನಿಕ್ ಇದೆ ನಮ್ಮಲ್ಲಿ. ಎಲ್ಲಿ ನಮ್ಮ ಆಸ್ಪತ್ರೆ ಇಲ್ಲಿ ಎಲ್ಲಿ ಹೇಳ್ರಿ, ಎಲ್ಲಿ ಹೇಳು,
ಕೆಳಗೆ.
ಎಲ್ಲಿ?
ಅಲ್ಲಿ ಸಮುದಾಯ.
ಪೂರ್ಣ ಹೋಟ್ಲಿಂದ ಕೆಳಗೆ ಐತಲ್ಲ.
ಬಸ್ ಸ್ಟ್ಯಾಂಡ್ ಹತ್ರ ಇದೆಯಲ್ವಾ, ಅದಿದೆ ಅನ್ನೋದು ನಿಮಗೆ ಗೊತ್ತಾಗ್ತಿಲ್ಲ ಅನ್ನೋ ಕಾರಣಕ್ಕೆ ಅವರೇ ಡಾಕ್ಟರ್ ಇಲ್ಲಿ ಬರ್ತಾರೆ, ನಿಮಗೆಲ್ಲ ಮಾಹಿತಿ ಕೊಡ್ತಾರೆ, ನೀವು ಬಂದು ಮಾಡಿಸ್ಕೊಳ್ಳಿ. ಓಕೆನಾ? ಆಗ್ಬೋದಾ?
ಸರಿ ಸರಿ ಆಯ್ತು.
ಓಕೆ.
ಸರಿ ಆಯ್ತು.
ಹಾಂ, ಗುರುವಾರ ಬೆಳಗ್ಗೆ ಎಲ್ರಿಗೂ ನೀವು ಹೇಳ್ಬೇಕು, ನೀವು ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಇರಬೇಕು.
ಏ ಒಂದು ಸ್ಕೂಲ್ ಹೋದ್ರು ಹೋಗತ್ತೆ, ಹೋಗ ಚೆಕ್ ಮಾಡ್ತೀನಿ ನಾನು.
ಆಗ್ಬೋದಾ?